ನಮಸ್ಕಾರ. ನಿದ್ದೆ ಅನ್ನೋದು ನಮ್ಮೆಲ್ಲರ ಬದುಕಿನ ಒಂದು ಭಾಗ ಅಲ್ವಾ? ಆದ್ರೆ ಅದ್ರ ಬಗ್ಗೆ ನಾವು ಎಷ್ಟು ಗಂಭೀರವಾಗಿ ಯೋಚನೆ ಮಾಡ್ತೇವೆ? ಸುಖ ನಿದ್ದೆ ಅಂದ್ರೆ ಸುಮ್ನೆ ರೆಸ್ಟ್ ಮಾಡೋದಲ್ಲ, ಅದೊಂದು ತುಂಬಾನೇ ಪವರ್ಫುಲ್ ಪ್ರೋಸೆಸ್. ಸೊ ಬನ್ನಿ, ಅದ್ರ ಬಗ್ಗೆ ಇವತ್ತು ಸ್ವಲ್ಪ ಡೀಪಾಗಿ ಮಾತಾಡೋಣ. ಕೇಳೋಕೆ ಸ್ವಲ್ಪ ಶಾಕಿಂಗ್ ಅನ್ಸ್ಬೋದು, ಆದ್ರೆ ಇದು ನಿಜ. ನಮ್ಮ ಇಡೀ ಜೀವನದ ಮೂರಲ್ಲ ಒಂದು ಭಾಗವನ್ನ ನಿದ್ದೆಯಲ್ಲೇ ಕಳೆದ್ಬಿಡ್ತೀವಿ. ಹಾಗಿದ್ರೆ ನಾವು ಕಳೆಯೋ ಈ ಸಮಯ ನಿಜವಾಗ್ಲೂ ಸಾರ್ಥಕನಾ? ನಾವು ಮಾಡೋ ನಿದ್ದೆ ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ ಪೂರ್ತಿ ಚೈತನ್ಯ ಕೊಡ್ತಾ ಇದೆಯಾ? ಈ ಪ್ರಶ್ನೆಗೆ ಉತ್ತರ ಏನು ಅಂತ ನೋಡೋಣ ಬನ್ನಿ. ಸರಿ, ಹಾಗಾದ್ರೆ ನಮ್ಮ ಬದುಕಿನ ಈ ಕಾಣದ ಮೂರನೇ ಭಾಗ ಇದೆಯಲ್ಲ, ಅದರೊಳಗಿನ ಸೀಕ್ರೆಟ್ ಏನು ಅಂತ ನೋಡೋಣ. ಅಸಲಿಗೆ ನಿದ್ದೆ ಅಂದ್ರೆ ಏನು? ಅದು ಯಾಕಿಷ್ಟು ಇಂಪಾರ್ಟೆಂಟ್? ಸಾಮಾನ್ಯವಾಗಿ ನಾವೇನ್ ಅನ್ಕೋತೀವಿ, ನಿದ್ದೆ ಅಂದ್ರೆ ನಮ್ಮ ಬಾಡಿ, ನಮ್ಮ ಬ್ರೇನ್ ಎಲ್ಲನೂ ಸ್ವಿಚ್ ಆಫ್ ಮಾಡೋ ಟೈಮ್ ಅಂತ. ಆದ್ರೆ ಅದು ನಿಜ ಅಲ್ಲ. ಸತ್ಯ ಏನಪ್ಪಾ ಅಂದ್ರೆ, ನಾವು ಮಲಗಿದ್ದಾಗ ನಮ್ಮ ದೇಹ ಒಂದು ಆಕ್ಟಿವ್ ಸ್ಟೇಟ್ನಲ್ಲಿರುತ್ತೆ. ಮರುದಿನ ನಮ್ಗೆ ಸಿಗುವ ಎನರ್ಜಿ ಇದೆಯಲ್ಲ, ಅದರ ಮೂಲವೇ ಈ ಪ್ರೋಸೆಸ್. ಓಕೆ, ನಮ್ಮ ದೇಹ ರೆಸ್ಟ್ ಮಾಡ್ತಾ ಇರುತ್ತೆ, ಸರಿ. ಹಾಗಾದ್ರೆ ನಮ್ಮ ಮೆದುಳು ಏನ್ ಮಾಡ್ತಾ ಇರುತ್ತೆ? ಅದು ಸುಮ್ನೆ ಇರುತ್ತಾ? ಇಲ್ಲ, ಅದಕ್ಕೊಂದ್ ರೀತಿ ನೈಟ್ ಶಿಫ್ಟ್ ಅಂತಾನೇ ಹೇಳ್ಬೋದು. ನೋಡಿ, ನಾವು ಮಲಗಿದ್ದಾಗ ನಮ್ಮ ಬಾಡಿಗೆ ಫುಲ್ ರೆಸ್ಟ್ ಸಿಕ್ಕಿ ರೀಚಾರ್ಜ್ ಆಗುತ್ತೆ. ಆದರೆ ಅದೇ ಟೈಮಲ್ಲಿ ನಮ್ಮ ಬ್ರೇನ್ ಫುಲ್ ಬ್ಯುಸಿ ಇರುತ್ತೆ. ಅದು ಒಂದ್ ರೀತಿ ಕ್ಲೀನಿಂಗ್ ಪ್ರಾಸೆಸ್ ಮಾಡ್ತಾ ಇರುತ್ತೆ. ಬೇಡವಾದ ನೆನಪುಗಳನ್ನೆಲ್ಲ ಡಿಲೀಟ್ ಮಾಡಿ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಅನ್ನ ಸ್ಟೋರ್ ಮಾಡ್ಕೊಳ್ಳುತ್ತೆ. ಅಷ್ಟೇ ಅಲ್ಲ, ಇಡೀ ದಿನದ ಸ್ಟ್ರೆಸ್ ಅನ್ನ ಕಡಿಮೆ ಮಾಡಿ ನಮ್ಮನ್ನ ಮರುದಿನಕ್ಕೆ ರೆಡಿ ಮಾಡುತ್ತೆ. ಹಾಗಿದ್ರೆ ಒಂದು ವೇಳೆ ಸರಿಯಾಗಿ ನಿದ್ದೆ ಮಾಡಿಲ್ಲ ಅಂದ್ರೆ ಏನಾಗ್ಬೋದು? ನಾವು ಮಿಸ್ ಮಾಡ್ಕೊಳ್ಳೋ ಪ್ರತಿಯೊಂದು ರಾತ್ರಿಯ ನಿದ್ದೆನೂ ಒಂದು ಸಾಲ ಮಾಡ್ದ ಹಾಗೆ. ಈ ನಿದ್ದೆಯ ಸಾಲ, ಅದನ್ನ ಸ್ಲೀಪ್ ಡೆಟ್ ಅಂತಾರೆ, ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಹೋಗಿ ನಮ್ಮ ಆರೋಗ್ಯದ ಮೇಲೆ ಬಡ್ಡಿ ಚಕ್ರಬಡ್ಡಿ ಹಾಕೋಕೆ ಶುರು ಮಾಡುತ್ತೆ. ಈಗಿನ 24/7 ವರ್ಲ್ಡಲ್ಲಿ ಹೇಗಾಗಿದೆ ಅಂದ್ರೆ, ನಿದ್ದೆ ಬಿಟ್ಟು ಕೆಲ್ಸ ಮಾಡೋದು ಒಂಥರ ಹೆಮ್ಮೆಯ ವಿಷಯ ಅನ್ನೋ ಥರ ಆಗಿದೆ. ಆದ್ರೆ ನಾವು ಸ್ಯಾಕ್ರಿಫೈಸ್ ಮಾಡ್ತಿರೋದು ನಿದ್ದೆಯನ್ನಲ್ಲ, ನಮ್ಮ ಆರೋಗ್ಯವನ್ನ. ನಾವು ಕಳೆದುಕೊಳ್ಳೋ ಪ್ರತಿಯೊಂದು ಗಂಟೆಯ ನಿದ್ದೆ ಕೂಡ ನಮ್ಮನ್ನ ಫಿಸಿಕಲ್ ಮತ್ತು ಮೆಂಟಲ್ ಪ್ರಾಬ್ಲಮ್ಸ್ ಕಡೆಗೆ ತಳ್ಳುತ್ತೆ. ಇಲ್ಲೊಂದು ವಾರ್ನಿಂಗ್ ಸೈನ್ ಇದೆ. ಕೆಲವರಿಗೆ ಹಾಸಿಗೆ ತಲೆ ಇಟ್ಟ ತಕ್ಷಣವೇ ನಿದ್ದೆ ಬರುತ್ತಲ್ವಾ? ಅದನ್ನ ನೋಡಿದ್ರೆ ಅಬ್ಬಾ, ಎಷ್ಟ್ ಚೆನ್ನಾಗಿ ನಿದ್ದೆ ಮಾಡ್ತಾರೆ ಅನ್ಸುತ್ತೆ. ಆದ್ರೆ ಅದು ಒಳ್ಳೆ ಲಕ್ಷಣ ಅಲ್ಲ. ಇದರ ಅರ್ಥ ದೇಹವು ಈಗಾಗಲೇ ನಿದ್ದೆಯ ಸಾಲದಿಂದ ತೀವ್ರವಾಗಿ ಬಳಲ್ತಿದೆ ಅಂತ. ಇದೊಂದು ಕ್ಲಿಯರ್ ಇಂಡಿಕೇಶನ್. ಸರಿ, ಹಾಗಾದ್ರೆ ನಿದ್ದೆಯ ಕೊರತೆಯ ಬೇರೆ ಯಾವೆಲ್ಲ ಲಕ್ಷಣಗಳಿವೆ? ಬನ್ನಿ, ಒಂದು ಲಿಸ್ಟ್ ನೋಡೋಣ. ಇದೊಂದು ರೀತಿ ಸೆಲ್ಫ್ ಚೆಕ್ ಇದ್ದ ಹಾಗೆ.
ಈಗ ನಾವು ನೋಡೋ ಲಿಸ್ಟ್ನಲ್ಲಿರೋ ಲಕ್ಷಣಗಳು ಎಷ್ಟೋ ಜನರಲ್ಲಿ ಸಾಮಾನ್ಯವಾಗಿ ಕಾಣಿಸುತ್ತೆ. ಇವುಗಳಲ್ಲಿ ಯಾವುದಾದ್ರೂ ಇದೆಯಾ ಅಂತ ಗಮನಿಸಬಹುದು. ಮೊದಲಿಗೆ 5 ಲಕ್ಷಣಗಳನ್ನ ನೋಡೋಣ. 1, ಬೆಳಿಗ್ಗೆ ಎದ್ದ ತಕ್ಷಣ ತಲೆನೋವು, ಜೊತೆಗೆ ಸುಸ್ತು. 2, ಕೆಲ್ಸದ ಮಧ್ಯೆ ಸ್ವಲ್ಪ ಬ್ರೇಕ್ ಸಿಕ್ಕಿದ್ರೂ ಸಾಕು ಕಣ್ಣು ತೂಗುತ್ತೆ. 3, ಮೆಮೊರಿ ಲಾಸ್, ಅಂದ್ರೆ ವಸ್ತುಗಳನ್ನ ಎಲ್ಲೆಲ್ಲೋ ಇಟ್ಟು ಮರ್ತುಬಿಡೋದು. 4, ಕಾನ್ಸಂಟ್ರೇಟ್ ಮಾಡೋಕೆ ಕಷ್ಟ ಆಗೋದು. ಮತ್ತು 5, ಸಣ್ಣಪುಟ್ಟ ವಿಷಯಕ್ಕೂ ಸಿಕ್ಕಾಪಟ್ಟೆ ವಾದ ಮಾಡೋದು. ಇನ್ನುಳಿದ 5 ಲಕ್ಷಣಗಳು: ಕೆಲ್ಸದಲ್ಲಿ ಮೊದಲಿನಷ್ಟು ಸ್ಪೀಡ್ ಇರಲ್ಲ, ಎಲ್ಲನೂ ನಿಧಾನ ಆಗತ್ತೆ. ದಿನವಿಡೀ ಆಲಸ್ಯ, ಸುಮ್ನೆ ಆಕಳಿಕೆ ಬರ್ತಾನೇ ಇರುತ್ತೆ. ಏನಾದ್ರೂ ಹೇಳಕ್ ಹೋದ್ರೆ ಸರಿಯಾದ ಪದಗಳೇ ಸಿಗಲ್ಲ, ಕಷ್ಟ ಆಗತ್ತೆ. ದಾರಿಗಳು ಕನ್ಫ್ಯೂಸಿಂಗ್ ಅನ್ಸೋಕ್ ಶುರು ಆಗತ್ತೆ. ಮತ್ತೆ ಪದೇ ಪದೇ ವಸ್ತುಗಳನ್ನ ಮರೆಯೋದು, ಉದಾಹರಣೆಗೆ ಕೀಸ್, ಫೋನು, ಹೀಗೆ. ಓಕೆ, ಇಷ್ಟೆಲ್ಲ ಸಮಸ್ಯೆಗಳಿದೆ. ಹಾಗಿದ್ರೆ ಇದಕ್ಕೆ ಪರಿಹಾರ ಏನು? ಸೊಲ್ಯೂಷನ್ ತುಂಬಾ ಸಿಂಪಲ್. ಹೆಚ್ಚೊತ್ತು ಮಲಗೋದಲ್ಲ, ಬದಲಿಗೆ ಚೆನ್ನಾಗಿ ಗಾಢವಾಗಿ ಮಲಗೋದು. ಅಂದ್ರೆ ಕ್ವಾಂಟಿಟಿಗಿಂತ ಕ್ವಾಲಿಟಿ ಮುಖ್ಯ. ನಿದ್ದೆಯ ವಿಚಾರದಲ್ಲಿ ಇದು ಗೋಲ್ಡನ್ ರೂಲ್. ಇದು ತುಂಬಾನೇ ಇಂಪಾರ್ಟೆಂಟ್ ಪಾಯಿಂಟ್. ನಮ್ಮನ್ನ ರೀಚಾರ್ಜ್ ಮಾಡೋದು ನಾವು ಎಷ್ಟು ಗಂಟೆ ಮಲ್ಗಿದ್ವಿ ಅನ್ನೋದಲ್ಲ, ಬದಲಿಗೆ ಎಷ್ಟು ಗಾಢವಾಗಿ ಅಂದ್ರೆ ಡೀಪಾಗಿ ಮಲ್ಗಿದ್ವಿ ಅನ್ನೋದು. ನಮ್ಮ ನಿದ್ದೆ ಎಷ್ಟು ಆಳವಾಗಿರುತ್ತೋ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಸಾಮಾನ್ಯವಾಗಿ 8 ಗಂಟೆ ನಿದ್ದೆ ಬೇಕು ಅಂತ ಹೇಳ್ತಾರೆ. ಅದೊಂದು ಜನರಲ್ ಗೈಡ್ಲೈನ್ ಅಷ್ಟೇ. ನಮ್ಮ ನಿಜವಾದ ಗುರಿ ಗಂಟೆಗಳ ಲೆಕ್ಕ ಅಲ್ಲ. ಬೆಳಿಗ್ಗೆ ಎದ್ದಾಗ ಹೇಗಿರ್ಬೇಕು ಅಂದ್ರೆ, ಒಂದು ಸಣ್ಣ ಮಗು ಹಾಸಿಗೆಯಿಂದ ಎದ್ದು ಕುಣಿದು ಕುಪ್ಪಳಿಸಿ ದಿನ ಶುರು ಮಾಡ್ತಲ್ಲ, ಆ ಥರದ ಫ್ರೆಶ್ನೆಸ್ ಮತ್ತೆ ಎನರ್ಜಿ ನಮ್ಮಲ್ಲಿರ್ಬೇಕು. ಅದೇ ನೋಡಿ ನಿಜವಾದ ಸುಖನಿದ್ದೆ. ಹಾಗಾದ್ರೆ ಈ ಥರದ ಹೈ ಕ್ವಾಲಿಟಿ ನಿದ್ದೆ ಮಾಡೋದು ಹೇಗೆ? ಅದಕ್ಕೆ ಒಂದು ಅದ್ಭುತವಾದ ಪ್ರಾಕ್ಟಿಕಲ್ ಆದ ಸೊಲ್ಯೂಷನ್ ಇದೆ. ಅದರ ಹೆಸರು ಯೋಗನಿದ್ರಾ. ಯೋಗನಿದ್ರಾ ಅಥವಾ ಇದನ್ನ ಶವಾಸನ ಅಂತನೂ ಕರೀತಾರೆ. ಇದೊಂದು ಸ್ಪೆಷಲ್ ಯೋಗ ಪ್ರಾಕ್ಟೀಸ್. ಇದ್ರ ವಿಶೇಷತೆ ಏನಂದ್ರೆ, ನಾವು ಪೂರ್ತಿ ನಿದ್ದೆ ಮಾಡಲ್ಲ, ಎಚ್ಚರವಾಗಿರ್ತೀವಿ. ಆದ್ರೆ ಎಚ್ಚರವಾಗಿದ್ಕೊಂಡೇ ನಮ್ಮ ದೇಹ ಮತ್ತೆ ಮನಸ್ಸಿಗೆ ಒಂದು ಡೀಪ್ ರಿಲ್ಯಾಕ್ಸೇಷನ್ ಕೊಡ್ತೀವಿ. ಇದನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ 3 ಮೇನ್ ಬೆನಿಫಿಟ್ಸ್ ಇದೆ. 1, ಇಡೀ ದೇಹವನ್ನ ರಿಲ್ಯಾಕ್ಸ್ ಮಾಡುತ್ತೆ. 2, ಮನಸ್ಸನ್ನ ರೀಚಾರ್ಜ್ ಮಾಡುತ್ತೆ, ಅಂದ್ರೆ ರಿವೈಟಲೈಸ್ ಮಾಡುತ್ತೆ. 3, ನಮ್ಮ ಇಡೀ ಸಿಸ್ಟಮ್ಗೆ ಎನರ್ಜಿಯನ್ನ ತುಂಬುತ್ತೆ. ಇದರ ಅತಿ ದೊಡ್ಡ ಪ್ಲಸ್ ಪಾಯಿಂಟ್ ಏನಂದ್ರೆ, ಕಡಿಮೆ ಟೈಮ್ನಲ್ಲಿ ತುಂಬಾನೇ ಎಫೆಕ್ಟಿವ್ ಆಗಿರೋ ರೆಸ್ಟ್ ಸಿಗುತ್ತೆ. ನೀವು ನಂಬಲ್ಲ, ಕೆಲವೇ ನಿಮಿಷಗಳ ಯೋಗ ನಿದ್ರೆ ಕೆಲವೊಮ್ಮೆ ಗಂಟೆಗಟ್ಲೆ ಮಾಡೋ ನಿದ್ದೆಗಿಂತ ಜಾಸ್ತಿ ರೀಚಾರ್ಜ್ ಮಾಡಬಲ್ಲದು. ಇವತ್ತಿನ ಬ್ಯುಸಿ ಲೈಫ್ಗೆ ಇದು ನಿಜವಾಗ್ಲೂ ಒಂದು ವರದಾನ ಅಲ್ವಾ? ಕೊನೆಯದಾಗಿ ಒಂದು ಕ್ಷಣ ಯೋಚನೆ ಮಾಡಿ. ಪ್ರತಿದಿನ ಬೆಳಿಗ್ಗೆ ಫುಲ್ ಎನರ್ಜಿ ಮತ್ತು ಚೈತನ್ಯದಿಂದ ಶುರು ಆದ್ರೆ ಜೀವನದಲ್ಲಿ ಇನ್ನೇನನ್ನು ಸಾಧಿಸಬಹುದು ಅಲ್ವಾ? ನೆನ್ಪಿಡಿ, ನಿದ್ದೆಯ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡ್ಕೊಂಡ್ರೆ ನಮ್ಮ ಲೈಫ್ನ ಕ್ವಾಲಿಟಿನೇ ಇಂಪ್ರೂವ್ ಆದ ಹಾಗೆ.